ಹೇಮನಿರ್ಮಿತ ದೇವಸದನಸ್ತೋಮದಲ್ಲಿ ಮಣಿಮಯದ ಫಣಿಪನ ಹೇಮವಿಧಿಯಲಿ ವಿವಿಧ ರತ್ನಾವಳಿಯ ಹಸರದಲ್ಲಿ ಕಾಮರಿಪುವಿಂಗೊರೆಯ ಕಟ್ಟುವ ವಾಮಲೋಚನೆಯರ ವಿಲಾಸದಲ ಮಹಾಪುರವೆಸೆದುದಿಂದ್ರಪ್ರಸ್ಥನಾಮದಲ್ಲಿ. ವಿತತ ವಿಭವದಲಿಂದ್ರನಮರಾವತಿಯ ಹೋಗುವಂದದಲ್ಲಿ ದ್ರುಪದಾಚ್ಯುತರು ಸಹಿತವನೀಶ ಹೊಕ್ಕನು ರಾಜಮಂದಿರವಾ. ಕೃತಯುಗದಲಾತ್ರೇತೆಯಲಿ ಭೂಪತಿಗಳಾದರನಂತ ಕುಂತೀಸುತರ ಸಿರಿಗೆಣೆಯಾದುದಿಲ್ಲವನೀಶ ಕೇಳೆಂದ. ಬಂದು ಕಂಡುದು ಸಕಲ ಪುರಜನ ಒಂದು ಕಾಣಿಕೆಯಿತ್ತು ಸುಭಟರ ಸಂದಣಿಯ ಗಜಹಯ ರಥದ ಪದಧೂತ ಧೂಳಿಯಲಿ. ಮಂದಿರದ ಬಾಗಿಲಗತಾಗತ ವೃಂದದೊತ್ತೊತ್ತೆಯಲಿ ಪುರಜನ ನಿಂದುದಲ್ಲಿಯದಲ್ಲಿ ಪಡೆಯದೆ ರಾಜದರ್ಶನವಾ. ಅತಿಶಯವನೇನೆಂಬೆನಮರಾವತಿಯ ಭೋಗಾವತಿಯ ಮಧ್ಯಸ್ಥಿತದ ನಾಯಕರುತನದಂತಿರೆ ಮೆರೆದುದ ನಗರ. ಸತತವೀ ಪರಿವಿಭವ ವೀಜನ ವಿತತಿಗಳ ಸನ್ಮಾರ್ಗದಿಂದಲಿ ಸಂಗತಿಗಳೇ ವಿಸ್ತಾರವೀ ಪರಿಭೂಪ ಕೇಳೆಂದ. ದ್ರುಪದ ದೃಷ್ಟದ್ಯುಮ್ನ ಮೊದಲಾದ ಪರಿಮಿತ ಬಾಂಧವರ ನಿಕಾಯವನುಪಚರಿಸಿ ಕಳುಹಿದನು ಭೂಪತಿ ಪಂಚಕೈಕೆಯರ. ವಿಪುಳ ಕಾರುಣ್ಯದಲ್ಲಿ ಪಾಂಡವ ನೃಪಜನವ ಸಂತೈಸಿದಾನವ ರಿಪು ನಿಜವಾಸಕ್ಕೆ ಬಿಜಯಂಗೈಯಲನುವಾದ. ಕರೆಸಿ ಕುಂತಿಯ ದ್ರೌಪದಿಯರನು ಕರುಣ ವಚನಾಮೃತದ ರಸದಲ್ಲಿ ಹೊರೆದು ಕೃತದಾಯಾದ ವಿಷಮ ವಿರೋಧ ವರ್ತನವಾ ಅರುಹಿಸುಯ್ದಾನದ ಸಮಾಹಿತ ತರದ ಬುದ್ಧಿಯ ಕಲಿಸಿಯಾದವರ ರಸ ವಿಜಯಂಗೈದನ ದ್ವಾರಕೆಗೆ ಹರುಷದಲ್ಲಿ.
ಬಂಗಾರದ ದೇವಸ್ಥಾನಗಳು, ಆದಿಶೇಷನ ಹೆಡೆಯ ರತ್ನಗಳನ್ನು ಹಳಿಯುವ ರತ್ನಗಳ ಅಲಂಕಾರ, ನವರತ್ನಗಳನ್ನು ಮಾರುವ ಅಂಗಡಿಗಳು, ಮನ್ಮಥನನ್ನು ದಹಿಸಿದ ಶಿವನ ವೈರಾಗ್ಯವನ್ನು ಒರೆಯಲ್ಲಿ ಪರೀಕ್ಷಿಸಬಲ್ಲ ಸುಂದರಿಯರೂ ಇದ್ದ ಆ ನಗರಕ್ಕೆ ಹೆಸರು ಇಂದ್ರಪ್ರಸ್ಥ. ಮಹಾವೈಭವದಿಂದ ಇಂದ್ರನು ಅಮರಾವತಿಯನ್ನು ಪ್ರವೇಶಿಸುವಂತೆ ಧರ್ಮಜನು ಇಂದ್ರಪ್ರಸ್ಥವನ್ನು ಹೊಕ್ಕನು. ರಾಜ ಕೃತ ತ್ರೇತಾಯುಗದಲ್ಲಿ ಲೆಕ್ಕವಿಲ್ಲದಷ್ಟು ರಾಜರಿದ್ದರು. ಅವರಾರ ವೈಭವವೂ ಪಾಂಡವರ ವೈಭವಕ್ಕೆ ಸರಿಯಲ್ಲ. ಇಂದ್ರಪ್ರಸ್ಥದ ಜನರು ಧರ್ಮರಾಯನನ್ನು ಸ್ವಾಗತಿಸಿ ಕಾಣಿಕೆಗಳನ್ನು ಕೊಟ್ಟರು. ಹೊಸ ದೊರೆಯನ್ನು ನೋಡಲು ಆನೆ, ಕುದುರೆ, ರಥಗಳಲ್ಲಿ ಸೈನಿಕರು, ವೀರರು ಬಂದರು. ಅರಮನೆಯ ಬಾಗಿಲಲ್ಲಿ ಒಳಕ್ಕೆ ಹೋಗುವ ಹೊರಬರುವ ಜನರು, ಹೀಗೆ ಎಲ್ಲೆಲ್ಲಿಯೂ ದಟ್ಟಣೆ ತುಂಬಿ ಅನೇಕ ಪುರಜನರು ರಾಜನನ್ನು ನೋಡಲಾಗದೆ ಇದ್ದಲ್ಲೇ ನಿಲ್ಲಬೇಕಾಯಿತು. ಸ್ವರ್ಗದ ಅಮರಾವತಿ, ಪಾತಾಳದ ಭೋಗಾವತಿ ನಗರಗಳ ನಡುವೆ ಭೂಮಿಯ ನಗರಗಳಲ್ಲಿ ನಾಯಕರತ್ನದಂತೆ ಇಂದ್ರಪ್ರಸ್ಥವು ಮೆರೆಯಿತು. ಅಲ್ಲಿಯ ವೈಭವ, ಜನಸಂದಣಿ, ಸನ್ಮಾರ್ಗದಲ್ಲಿ ನಡೆಯುವ ಜನರ ವರ್ತನೆ ಇಂದ್ರಪ್ರಸ್ಥವನ್ನು ಅತ್ಯಂತ ಶ್ರೇಷ್ಠ ನಗರವನ್ನಾಗಿ ಮಾಡಿತು. ಧರ್ಮರಾಯನು ದ್ರುಪದ, ದೃಷ್ಟದ್ಯುಮ್ನ, ಪಂಚ ಕೈಕೇಯರನ್ನು ಸತ್ಕರಿಸಿ ಅವರ ಊರುಗಳಿಗೆ ಕಳುಹಿಸಿಕೊಟ್ಟನು. ಶ್ರೀಕೃಷ್ಣನು ಅಪರಿಮಿತ ಕರುಣೆಯಿಂದ ಪಾಂಡವರನ್ನು ಸಮಾಧಾನಪಡಿಸಿ ತನ್ನ ಊರಿಗೆ ಹೊರಡಲು ಸಿದ್ಧನಾದನು. ಶ್ರೀಕೃಷ್ಣನು ಕುಂತಿಯನ್ನು ದ್ರೌಪದಿಯನ್ನು ಕರೆಸಿ ಸಮಾಧಾನದ ಮಾತುಗಳನ್ನು ಹೇಳಿದನು. ದಾಯಾದಿಗಳು ವಿರೋಧವನ್ನು ಬಗೆದು ನಡೆಯುವ ರೀತಿಗಳನ್ನು ಅವರಿಬ್ಬರಿಗೆ ತಿಳಿಸಿದನು. ಎಚ್ಚರಿಕೆಯಿಂದಲೂ ಸಮಾಧಾನದಿಂದಲೂ ಅವರೊಡನೆ ವರ್ತಿಸುವ ರೀತಿಯನ್ನು ಅವರಿಗೆ ಕಲಿಸಿಕೊಟ್ಟನು. ಬಳಿಕ ಶ್ರೀಕೃಷ್ಣನು ದ್ವಾರಕಾ ನಗರಕ್ಕೆ ತೆರಳಿದನು.